ಹೇ ಗಾಯ್ಸ್, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ಹೌದು, ಸೊ ಈಗಷ್ಟೇ ಬಿಗ್ ಬಾಸ್ ಟೀಮ್ ಇಂದ ಒಂದು ಅಫಿಷಿಯಲ್ ಆಗಿ ಪ್ರೋಮೋ ರಿಲೀಸ್ ಆಗಿರುವಂತದ್ದು. ಆ ಒಂದು ಪ್ರೋಮೋದಲ್ಲಿ ಏನೇನೆಲ್ಲ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಆಗಿ ತಿಳಿಸ್ಕೊಂಡ್ಕೊಡ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಅಲ್ಲಿ ಆದ್ರೂ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಸೊ ನೀವೆಲ್ರಿಗೂ ಗೊತ್ತಿರೋ ಹಾಗೆ ಈ ವೀಕ್ ಫ್ಯಾಮಿಲಿ ರೌಂಡ್ ನಡೀತಿರುವಂತದ್ದು ನಮ್ಮ ಬಿಗ್ ಬಾಸ್ ಮನೆಯಲ್ಲಿ. ಸೊ ನಿನ್ನೆ ಎಪಿಸೋಡ್ ನೋಡಿದಾಗೆ ಮೂರ್ ಜನ ಸ್ಪರ್ಧಿಯ ಫ್ಯಾಮಿಲಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾಗಿದೆ. ಸೊ ಇವತ್ತಿನ ಎಪಿಸೋಡ್ ನಲ್ಲಿ ಬೆಳಗ್ಗೆ ಬಂದಂತ ಪ್ರೋಮೋದಲ್ಲಿ ಮೋಕ್ಷಿತ ಅವರ ಫ್ಯಾಮಿಲಿ ಕೂಡ ಎಂಟ್ರಿ ಕೊಟ್ಟಿದ್ದಾಗಿದೆ. ಸೊ ನಂತರ ಈಗ ಒಂದು ಪ್ರೋಮೋ ರಿಲೀಸ್ ಆಗಿದೆ. ಅದರಲ್ಲಿ ಮಂಜು ಗೌಡ ಅವರ ಫ್ಯಾಮಿಲಿ ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರುವಂತದ್ದು. ಸೊ ಬಿಗ್ ಬಾಸ್ ಮನೆ ಮಂದಿಗೆಲ್ಲ ಒಂದು ಪಾಸ್ ನ ಕೊಟ್ಟಿರುವಂತದ್ದು. ಆ ಒಂದು ಸಂದರ್ಭದಲ್ಲಿ ಮಂಜು ಅವರ ತಂದೆ ಅವರ ಒಂದು ಇಂಟ್ರಡಕ್ಷನ್ ಹೇಳ್ಕೊಂತ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ. ಏನಪ್ಪಾ ಅಂದ್ರೆ, ನನ್ನ ಹೆಸರು ರಾಗಿ ರಾಮಣ್ಣ ಅಂತ. ಸೊ ಈ ಒಂದು ಕ್ಯಾರೆಕ್ಟರ್ ಇಂಟ್ರೊಡಕ್ಷನ್ ಅಲ್ಲಿ ಮಂಜು ಅವರ ತಂದೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ. ಎಲ್ಲ ಆದ ನಂತರ ಮಂಜು ಅವರು ಅವರ ತಂದೆಯನ್ನು ನೋಡಿ ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಮಂಜು ಅವರ ತಂದೆ ಅವ್ರನ್ನ ಸಮಾಧಾನ ಮಾಡುವಂತದ್ದು ಏನಪ್ಪಾ ಅಂದ್ರೆ, ಸೊ ನಾನು ಬಂದಿದ್ದೀನಲ್ಲ, ಸಂತೋಷದಿಂದ ಇರು, ಎಂತಕ್ಕೆ ಅಳು ಅಂತಾನು ಕೂಡ ಹೇಳಿರುವಂತದ್ದು. ಹಾಗೆ ನೀನು ಆಚೆ ಇರುವಂತ ಮಂಜು ತರ ಕಾಣಿಸ್ತಿಲ್ಲ, ನೀನು ಹೊಸ ಮಂಜು ಆಗಿ ಬದಲಾಗಿದ್ಯಾ ಅನ್ನುವಂತ ರೀತಿಲೂ ಕೂಡ ಮಂಜು ಅವರ ತಂದೆ ಅವ್ರಿಗೆ ಫೀಡ್ಬ್ಯಾಕ್ ನ ಕೊಟ್ಟಿರುವಂತದ್ದು. ಸೊ ಇದೆಲ್ಲ ಆದ ನಂತರ ಅಲ್ಲಿ ಸ್ವಲ್ಪ ಫನ್ ಕಾನ್ವರ್ಸೇಷನ್ ನಡೆಯುತ್ತೆ. ಯಾರ್ಯಾರ ನಡುವೆ? ರಜತ್ ಹಾಗೂ ಅವರ ತಂದೆಯವರ ನಡುವೆ, ಅಂದ್ರೆ ಮಂಜು ಅವರ ತಂದೆ ಹಾಗೂ ರಜತ್ ನಡುವೆ ಒಂದು ಸ್ವಲ್ಪ ಫನ್ ಕಾನ್ವರ್ಸೇಷನ್ ನಡೆಯುತ್ತೆ. ಏನಪ್ಪಾ ಅಂದ್ರೆ, ನೀವು ಸೇಮ್ ನೋಡೋದಕ್ಕೆ ಮಂಜು ಅವ್ರ ತರನೇ ಇದ್ದೀರಾ ಅನ್ನೋಂತ ರೀತಿಯಲ್ಲಿ ಇಲ್ಲಿ ಫನ್ ಕಾನ್ವರ್ಸೇಷನ್ ನಡೆಯುತ್ತೆ. ಸೊ ಇದೆಲ್ಲ ಆದ ನಂತರ ಮಂಜು ಅವರ ತಂದೆ ಆದ ನಂತರ ಇಲ್ಲಿ ಮತ್ತೆ ಕ್ಯಾರೆಕ್ಟರ್ ಇಂಟ್ರಡಕ್ಷನ್ ಆಗಿ, ಬಾ ಮಂಜು, ನಾನು ಇಲ್ಲೇ ಇದ್ದೀನಿ, ಬಾ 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 ಅಂತ ಮಂಜು ಅವರ ಅಮ್ಮ ಒಂದು ವಾಯ್ಸ್ ನ ಮೂಲಕ ಹೇಳ್ತಿರುವಂತದ್ದು. ಸೊ ಅವ್ರನ್ನ ಹುಡ್ಕೊಂಡು ನಮ್ಮ ಮಂಜು ಅವರು ಹುಡ್ಕೊಂಡು ಹೋಗ್ತಾ ಇರುವಂತದ್ದು, ಅದು ಕನ್ಫೆಕ್ಷನ್ ರೂಮ್ ಕಡೆಗೆ. ಸೊ ಈ ಒಂದು ಪ್ರೊಮೋ ನೋಡಿದ್ರೆ ಗೊತ್ತಾಗುತ್ತೆ, ಮಂಜು ಅವರ ತಾಯಿನೂ ಕೂಡ ಈಗ ಬಿಗ್ ಬಾಸ್ ಮನೆಗೆ ಬಂದಿರುವಂತದ್ದು. ಸೊ ಇಷ್ಟಕ್ಕೆ ಆ ಒಂದು ಪ್ರೋಮೋ ಕಟ್ ಆಗಿರುವಂತದ್ದು. ಪ್ರತಿಯೊಬ್ಬರ ಕನ್ಸಾಗಿರುತ್ತೆ, ಆಯ್ತಾ? ಸೊ ಬಿಗ್ ಬಾಸ್ ಮನೆಗೆ ಬರುವಂತ ಪ್ರತಿಯೊಬ್ಬ ಸ್ಪರ್ಧಿಗಳ ಕನ್ಸಿದಾಗಿರುತ್ತೆ. ನಾವು ಬಿಗ್ ಬಾಸ್ ಮನೆಯೊಳಗೆ ಎಲ್ಲಿವರೆಗೂ ಇರ್ತೀವೋ ಅಂತ ಗೊತ್ತಿಲ್ಲ, ಮತ್ತೆ ಕಪ್ ಗೆಲ್ತೀವೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಅದ್ರ ಹೊರತಾಗಿ ನಮ್ಮ ಪೇರೆಂಟ್ಸ್ಗಳು ಬಿಗ್ ಬಾಸ್ ಮನೆಯೊಳಗೆ ಒಂದ್ಸತಿನಾದ್ರೂ ಬರ್ಬೇಕು ಅನ್ನುವಂತ ಕನ್ಸು ಪ್ರತಿಯೊಬ್ಬ ಕಂಟೆಸ್ಟೆಂಟ್ಗಳಿಗೂ ಇರುತ್ತೆ. ಅದರಲ್ಲಿ 9 ಜನರ ಕನಸು ನನ್ಸಾಗಿದೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಸೊ ನಿಮ್ಮ ಪ್ರಕಾರ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಯಾರು ವಿನ್ ಆಗ್ತಾರೆ ಅಂತಾನು ಕೂಡ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.